ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಇವತ್ತು ನಾನು ಟೇಸ್ಟಿಯಾದ ಸೂಪರಾದ ಓವನ್ ಇಲ್ಲದೆ ಕೇಕ್ ಮಾಡೋದು ನಾನು ತೋರಿಸ್ಕೊಡ್ತಾ ಇದ್ದೀನಿ ಇವತ್ತು. ಬನ್ನಿ ನೋಡ್ಕೊಬರೋಣ. ಮೊದಲಿಗೆ ನಾನು ನೀರು ಬಿಸಿಗೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಬಿಸಿನೀರು ಮಾಡ್ಕೋಬೇಕು. ನೋಡಿ, ನೀರು ಕುದೀತಾ ಇದೆ. ಇದಕ್ಕೆ ಮೈದಾ ಹಸಿಟ್ಟು ನಾನು ಎರಡು ಕಪ್ ತಗೊಂಡಿದ್ದೇನೆ. ನೀವು ಮೈದಾ ಹಸಿಟ್ಟು ಬೇಡ ಅನ್ನೋರು ಗೋಧಿ ಹಸಿಟ್ಟಲ್ಲೂ ಮಾಡ್ಕೋಬೋದು. ಎರಡು ಕಪ್ ತಗೊಂಡಿದ್ದೀನಿ ನೋಡಿ, ಈ ಕಪ್ಪಲ್ಲಿ ಎರಡು ಕಪ್ ತಗೊಂಡಿದ್ದೇನೆ. ಮತ್ತು ಬೇರೆ ಕಪ್ಪಲ್ಲಿ ಬೆಲ್ಲ ತಗೊಂಡಿದ್ದೀನಿ, ಒಂದೂವರೆ ಕಪ್ ತಗೊಂಡಿದ್ದೀನಿ. ನಾನು ಯಾವುದು ಮೈದಾ ಹಸಿಟ್ಟು ಹಾಕ್ಕೊಂಡಿದ್ದೆ ಅದೇ ಕಪ್ಪಲ್ಲಿ ಒಂದೂವರೆ ಕಪ್ಪು ಬೆಲ್ಲ ತಗೊಂಡಿದ್ದೀನಿ. ನಾನು ಆರ್ಗಾನಿಕ್ ಬೆಲ್ಲ ತಗೊಂಡಿದ್ದೀನಿ. ನೀವು ಅದನ್ನು ಉಂಡೆ ಬೆಲ್ಲ ಆದರೂ ಪರವಾಗಿಲ್ಲ, ಅಚ್ಚ ಅಚ್ಚ ಬೆಲ್ಲ ಆದರೂ ಪರವಾಗಿಲ್ಲ, ಅದನ್ನು ಪುಡಿ ಮಾಡ್ಕೊಂಡು ಸೇಮ್ ಮೆಜರ್ಮೆಂಟ್ ತೊಗೋಬೋದು. ನಾನು ಬಿಸಿನೀರು ಹಾಕ್ತಾಯಿದ್ದೀನಿ ಇದಕ್ಕೆ. ಬಿಸಿನೀರು ಯಾಕೆ ಹಾಕ್ತಾಯಿದ್ದೀನಿ ಅಂದರೆ ಬೆಲ್ಲ ಬೇಗ ಕರಗಲಿ ಅಂತ ಹೇಳ್ಬಿಟ್ಟು ಬಿಸಿನೀರು ಹಾಕ್ತಾಯಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಮೂರು ನಾಲ್ಕು ನಿಮಿಷದಲ್ಲೇ ಬೆಲ್ಲ ಕರಗುತ್ತೆ ಈ ಥರ ಬಿಸಿನೀರಲ್ಲಿ. ಮತ್ತು ನಾನು ಎರಡು ಮೊಟ್ಟೆ ತಗೊಂಡಿದ್ದೀನಿ. ಇದಕ್ಕೆ ನಾನು ಮೊಟ್ಟೆ ಹಾಕಿ ಮಾಡ್ತಾಯಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿ ಮಾಡೋಂಗಿದ್ರೆ ಜಾಸ್ತಿ ಹಾಕ್ಕೋಬೋದು, ಕಮ್ಮಿ ಕ್ವಾಂಟಿಟಿ ಮಾಡೋಂಗಿದ್ರು ಕಮ್ಮಿ ಮಾಡ್ಕೋಬೋದು. ನೋಡಿ, ಎರಡು ಕಪ್ ಸಾರಿ ಎರಡು ಮೊಟ್ಟೆ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮೊಟ್ಟೆ ಮಿಕ್ಸ್ ಆಗಬೇಕು ಬೆಲ್ಲ ಜೊತೆಗೆ. ನೋಡಿ, ನಾನು ಡ್ರೈ ಈಸ್ಟ್ ತೊಗೊಂಡಿದ್ದೇನೆ. ಇದನ್ನು ಅಂಗಡಿಯಲ್ಲೆಲ್ಲ ಅವೈಲೇಬಲ್ ಇರುತ್ತೆ, ಮತ್ತು ಮೀಶೋ ಆ ಥರದಲ್ಲೆಲ್ಲ ಅವೈಲೇಬಲ್ ಇರುತ್ತೆ. ಡ್ರೈ ಈಸ್ಟ್ ಒಂದು ಸ್ಪೂನ್ ಹಾಕ್ಕೊಂಡಿದ್ದೆ ನಾನು ಇದಕ್ಕೆ. ನಾನು ತೊಗೊಂಡಿರೋ ಕ್ವಾಂಟಿಟಿಗೆ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ನೀವು ಜಾಸ್ತಿ ತೊಗೊಳಂಗಿದ್ರೆ ಒಂದೂವರೆ ಸ್ಪೂನು, ಎರಡು ಸ್ಪೂನ್ ಆ ಥರ ಹಾಕ್ಕೋಬೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಡ್ರೈ ಈಸ್ಟ್ ಯಾವಾಗ ಹಾಕಬೇಕು ಅಂದರೆ, ಬೆಲ್ಲದ ನಾವು ಬಿಸಿನೀರು ಹಾಕ್ಕೊಂಡಿರ್ತೀವಲ್ಲ ಬೆಲ್ಲಗೆ, ಅದು ಫುಲ್ ತಣ್ಣಗಾದಮೇಲೆ ಡ್ರೈ ಈಸ್ಟ್ ಹಾಕ್ಕೋಬೇಕು. ಆಮೇಲೆ ಮೈದಾ ಹಸಿಟ್ಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟಿಲ್ಲದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಬೆಲ್ಲದ ನೀರೇನು ಹಾಕೋಬೇಕು ಹಾಕ್ತಾಯಿದ್ದೀವಿ ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟಿಲ್ಲದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಮೈದಾ ಹಸಿಟ್ಟು ಜೊತೆಗೆ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ತುಂಬ ತೆಳುವಾಗೋಗುತ್ತೆ ಜಾಸ್ತಿ ಆದರೆ. ಅದಕ್ಕೆ ಸ್ವಲ್ಪ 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 ಹಾಕ್ಕೊಳ್ಳಿ. ನೋಡಿ, ಕರೆಕ್ಟಾಗಿದೆ. ನಾನು ತೊಗೊಂಡಿರೋ ಮೈದಾ ಹಸಿಟ್ಟಿಗೆ ಕರೆಕ್ಟ್ ಮೆಜರ್ಮೆಂಟ್ ಆಗಿದೆ.
ಬೆಲ್ಲದ ನೀರು ವೇಸ್ಟ್ ಆಗಿಲ್ಲ, ಮೈದಾ ಹಸಿಟ್ಟು ಸೊ ಗಟ್ಟಿಯಾಗಿಲ್ಲ. ನೋಡಿ ಕೇಕ್ ಬ್ಯಾಟರ್ ಹೆಂಗೆ ರೆಡಿ ಮಾಡ್ಕೊಂಡು ಈ ಇದಕ್ಕೆ ಬಂದರೆ ಕೇಕ್ ಬ್ಯಾಟರ್ ರೆಡಿಯಾಗುತ್ತೆ. ಇದನ್ನು ಒಂದು ಎರಡು ಅವರ್ ಮುಚ್ಚಿಡೋಣ. ನಿಮ್ಮ ಹತ್ರ ಟೈಮ್ ಇಲ್ಲ ಅಂದರೆ ಒನ್ ಅವರ್ ಆದರೂ ಮುಚ್ಚಿಡ್ಬೋದು. ನಾನು ಡ್ರೈ ಡೇಟ್ಸ್ ತಗೊಂಡಿದ್ದೇನೆ. ಡ್ರೈ ಡೇಟ್ಸ್ ಆದರೂ ತೊಗೋಬೋದು. ಯಾವುದೇ ನಿಮ್ಮ ಮನೆಗೆ ಡ್ರೈ ಫ್ರೂಟ್ಸ್ ಏನೇ ಇದ್ರೂ ಗಾರ್ನಿಷ್ಗೆ ನೀವು ಇದು ಹಾಕೋಬೋದು. ನಾನು ಇದು ಗಾರ್ನಿಷ್ಗೆ ನಾನು ಇವಾಗ ತೋರಿಸ್ತಾ ಇರೋದು ನಿಮಗೆ ಡೇಟ್ಸು, ಖರ್ಜೂರ. ನೀವು ಏನೇ ಇಲ್ಲ ಅಂದ್ರೂ ಪರವಾಗಿಲ್ಲ, ಹಂಗೆ ಪ್ಲೈನಾಗಿ ಮಾಡ್ಕೋಬೋದು. ನಾನು ಇದು ಇತ್ತು ಅಂತ ಹೇಳ್ಬಿಟ್ಟು ನಾನು ಇದನ್ನು ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ನಿಮ್ಮ ಮನೆಗೆ ಚೆರಿ ಆಗಲಿ, ಗೋಡಂಬಿ ಆಗಲಿ, ಬಾದಾಮಿ ಬಾದಾಮಿ ಆಗಲಿ, ಯಾವುದೇ ಡ್ರೈ ಫ್ರೂಟ್ಸ್ ಇದ್ರೂ ಹಾಕೋಬೋದು. ಇದು ಒಳಗಡೆ ಇರೋ ಬೀಜ ಎಲ್ಲ ತೆಗಿ ತೆಗ್ದು ನಾನು ಸಪ್ರೇಟ್ ಮಾಡ್ತಾಯಿದ್ದೀನಿ. ಇದನ್ನು ಚಿಕ್ಕ ಚಿಕ್ಕ ಪೀಸು ಕಟ್ ಮಾಡ್ಕೋತೀನಿ. ಇದಕ್ಕೆ ಇದು ಗಾರ್ನಿಷ್ಗೆ ಅಷ್ಟೇ ನಾನು ಯೂಸ್ ಮಾಡ್ತಾ ಇರೋದು. ನಾನು ಈ ಥರ ಉದ್ದುದ್ದ ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ಕೋತೀನಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ಎರಡು ಅವರ್ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಒನ್ ಟು ಡಬ್ಬಲ್ ಆಗಿದೆ. ಈಸ್ಟ್ ಟೈಮ್ ಮೊಟ್ಟೆ ಹಾಕಿದ್ದೀವಲ್ಲ, ಅದಕ್ಕೋಸ್ಕರ ಒನ್ ಟು ಡಬ್ಬಲ್ ಆಗಿದೆ ಇದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ. ಇದು ಉಬ್ಬಿರೋ ಥರ ಕಾಣಿಸ್ತಾ ಇದೆ, ಉಬ್ಬುತ್ತೆ ಇದು ಈಸ್ಟು ಮತ್ತು ಮೊಟ್ಟೆ ಹಾಕಿದ್ರೆ. ನಾನು ಎರಡು ಅವರ್ ಕರೆಕ್ಟಾಗಿ ಇಟ್ಟಿದ್ದೀನಿ. ನಿಮ್ಮ ನಿಮ್ಮ ಹತ್ರ ಟೈಮ್ ಇಲ್ಲ ಅಂದರೆ ಒನ್ ಅವರ್ ಆದರೂ ಇಕ್ಕೋಬೋದು. ನಾನು ಫ್ರೀ ಹೀಟ್ ಮಾಡೋಕ್ಕೆ ಇಟ್ಟಿದ್ದೀನಿ ಒಂದು ಕಡೆ. ನೋಡಿ, ನಾನು ಈ ಗ್ಲಾಸಲ್ಲಿ ಚಿಕ್ಕ ಗ್ಲಾಸ್ ಇದೆ, ಒಂದೇ ಥರ ಒಂದೇ ಸೈಜಲ್ಲಿ. ಇಲ್ಲಾಂದರೆ ಈ ಥರ ಬೌಲಾದರೂ ಮಾಡ್ಕೋಬೋದು. ಇಲ್ಲ ಕೇಕ್ ಮಾಡ್ತೀವಲ್ಲ ಆ ಥರ ಅದರಲ್ಲಾದರೂ ಪರವಾಗಿಲ್ಲ. ನಾನು ಕೇಕ್ ಮಾಡೋದು ಮೋಲ್ಡ್ ಇದ್ದಿಲ್ಲ, ಚಿಕ್ಕ ಚಿಕ್ಕದು ಫ್ಲಮ್ ಕೇಕ್ ಮಾಡೋದು ಇದ್ದಿಲ್ಲ. ನಾನು ಗ್ಲಾಸಲ್ಲಿ ಮತ್ತು ಬಟ್ಲು ಬಟ್ಲದಲ್ಲಿ ನಾನು ಮಾಡಿ ತೋರಿಸ್ತಾಯಿದ್ದೀನಿ ಒಂದೇ ಶೇಪಲ್ಲಿ. ಇದನ್ನು ತುಪ್ಪ ಸವರ್ಕೋಬೇಕು ಗ್ಲಾಸಲ್ಲಿ. ಏನೋ ಯಾವುದ್ರಲ್ಲಿ ಕೇಕ್ ಮಾಡ್ತೀವಿ ಅದರಲ್ಲಿ ತುಪ್ಪ ಆದರೂ ಬೆಣ್ಣೆ ಆದರೂ ಎಣ್ಣೆ ಆದರೂ ಸೋರ್ಕೋಬೇಕು, ಯಾಕಂದರೆ ಅಂಟ್ಕೋಬಾರ್ದು ಅಂತ ಹೇಳಿಬಿಟ್ಟು ನಾನು ಎಲ್ಲದಕ್ಕೂ ತುಪ್ಪ ಸವರಿ ಇಕ್ತಾಯಿದ್ದೀನಿ. ನೋಡಿ, ಎಲ್ಲದಕ್ಕೂ ತುಪ್ಪ ಸವರಿದ್ದೀನಿ. ಇವಾಗ ನಾವು ಏನು ಕೇಕ್ ಬ್ಯಾಟರ್ ಹಾಕ್ಕೊಂಡಿರ್ತೀವಿ ಮಾಡ್ಕೊಂಡಿದ್ದೆ ಅದನ್ನು ನಾನು ಗ್ಲಾಸ್ ಒಳಗಡೆ ಹಾಕೋತೀನಿ. ಇದು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಫುಲ್ ಹಾಕೊಳಕ್ಕೆ ಹೋಗಬೇಡಿ, ಯಾಕೆಂದರೆ ಉಬ್ಬುತ್ತಿದ್ದು. ನಾವು ಮೊಟ್ಟೆ ಹಾಕಿದ್ದೀವಿ, ಈಸ್ಟ್ ಹಾಕಿದ್ದೀವಿ, ಇದು ಉಬ್ಬು ಉಬ್ಬುತ್ತೆ. ಇದು ಅರ್ಧಕ್ಕಿಂತ ಸ್ವಲ್ಪ ಅರ್ಧ ಹಾಕೋರು ಪರವಾಗಿಲ್ಲ, ಇಲ್ಲ ಮುಕ್ಕಾಲು ಹಾಕೋರು ಪರವಾಗಿಲ್ಲ, ಸಾಕು. ಫುಲ್ ಹಾಕೊಳಕ್ಕೆ ಹೋಗಬೇಡಿ ಇದಕ್ಕೆ. ನಾನು ಎಲ್ಲದರಲ್ಲೂ ಈ ಥರ ತುಂಬಿಸ್ಕೋತೀನಿ.
ನೀವು ಕಪ್ ಕೇಕ್ಗಳು ಮಾಡ್ತೀರ ಮೋಲ್ಡ್ ಇದ್ದರೆ ಅದರಲ್ಲಾದರೂ ಮಾಡ್ಕೋಬೋದು. ನಾನು ಆ ಮೋಲ್ಡ್ ಇಲ್ಲ ಅಂತ ಇದ್ರಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ನಾನು ಎಲ್ಲದರಲ್ಲೂ ಈ ಥರ ಮಾಡ್ಕೊಬಂದಿದ್ದೀನಿ. ಒಂದ್ಸಲಿ ಟ್ಯಾಪ್ ಟ್ಯಾಪ್ ಮಾಡಿ ಒಳಗಡೆ bubbles hole hair hair hole ಇದ್ದರೆ ಅದು ಬಂದುಬಿಡುತ್ತೆ ಆಚೆಗಡೆ. ನೋಡಿ, ಈ ಥರ ಟ್ಯಾಪ್ ಟ್ಯಾಪ್ ಮಾಡಬೇಕು. ಇವಾಗ ನಾನೇನು ಕಟ್ ಮಾಡ್ಕೊಂಡಿದ್ದೆ ಡೇಟ್ಸು, ಅದನ್ನು ಹಾಕ್ಕೊಂಡು ಗಾರ್ನಿಷ್ಗೆ ನಾನು ಹಾಕೋತೀನಿ. ನೀವು ಯಾವ ಡಿಸೈನಾದರೂ ಪರವಾಗಿಲ್ಲ, ನಾನು ಗಾರ್ನಿಷ್ಗೆ ಈ ಥರ ಹಾಕೋತೇನೆ. ತೆಳು ಬ್ಯಾಟರಿ ಇದ್ದರೆ ಈ ಥರ ಗಾರ್ನಿಷ್ಗೆ ಮಾಡ್ಕೊಳೋಕ್ಕಾಗಲ್ಲ, ಮುಳುಗೋಗುತ್ತೆ. ನೋಡಿ, ಫ್ರೀ ಹೀಟ್ ಆಗಿದೆ. ಇವಾಗ ಒಂದೊಂದೇ ಒಂದೇ ಇಟ್ಕೋತಾ ಇದ್ದೀನಿ. ಒಂದು ಲೋ ಫ್ಲೇಮಲ್ಲಿ ನಾನು twenty five to thirty minutes ಇಟ್ಕೋತೀನಿ. ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೋತಾ ಇದ್ದೀನಿ ನಾನು. ಗಾಳಿ ಹೋಗದೆ ಈ ಥರ ಮುಚ್ಚಿಡಿ. ನೋಡಿ, ಲೋ ಫ್ಲೇಮ್ ಆದಮೇಲೆ ಈ ಥರ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನಲ್ವತ್ತು ನಿಮಿಷ ಆದಮೇಲೆ ನೋಡಿ, ಉಳಿದಿದ್ದು ಬ್ಯಾಟರ್ ನಾನು ಕೇಕ್ ಮೋಲ್ಡೆಲ್ಲ ಹಾಕಿದ್ದೆ, ಅದನ್ನು ನಾನು ತೋರಿಸ್ತೀನಿ. ಇದು ಫುಲ್ ತಣ್ಣಗಾಗಬೇಕು, ಫುಲ್ ಬಿಸಿ ಇದೆ, ಅದು ತೆಗಿಯೋಕ್ಕಾಗಲ್ಲ, ತಣ್ಣಗಾದ್ಮೇಲೆ ತೆಗಿಬೇಕು. ನೋಡಿ, ಇದು ತಣ್ಣಗಾಗಿದೆ. ನಾನು ಇದು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ತಣ್ಣಗಾದಮೇಲೆ ಈ ಥರ ಸೈಡ್ ಸೈಡೆಲ್ಲ ಈ ಥರ ಮಾಡ್ಕೊಳ್ಳಿ, ಬಂದ್ಬಿಡುತ್ತೆ, ಈಸಿಯಾಗಿ ಬಂದ್ಬಿಡುತ್ತೆ. ಬಿಸಿ ಬಿಸಿ ಇದ್ದಂಗೆ ಅದು ಬರಲ್ಲ ಅದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ನೀವು ಯಾವ ಶೇಪಲ್ಲಾದರೂ ಮಾಡ್ಕೋಬೋದು, ಯಾವುದ್ರಲ್ಲಾದರೂ ಮಾಡ್ಕೋಬೋದು. ತುಂಬಾ ತುಂಬ ಟೇಸ್ಟಾಗಿದೆ ಮತ್ತು ಸ್ಪಾಂಜಿಯಾಗಿದೆ. ನೋಡಿ, ಎಷ್ಟು ಸ್ಪಾಂಜಿಯಾಗಿದೆ ಅಂತ ಹೇಳ್ಬಿಟ್ಟು ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ತುಂಬಾ ತುಂಬ ಸುಲಭವಾಗಿ ಟೇಸ್ಟಾಗಿ ಮಾಡೋದು ಹೆಂಗಂತ ನಾನು ತೋರಿಸಿದ್ದೀನಿ. ಇದನ್ನು ನಾನು ಎಲ್ಲ ಬಿಚ್ಚಿ ಎಲ್ಲ ತೆಗ್ದು ನಾನು ತೋರಿಸ್ತೀನಿ ಕೇಕು ಗ್ಲಾಸಲ್ಲಿಂದ. ಇನ್ನು ಬಟ್ಲಲ್ಲಿರೋದೆಲ್ಲ ಅದು ಬಿಸಿ ಇದೆ ಫುಲ್ಲು, ಅದು ಅದು ತಣ್ಣಗಾದ್ಮೇಲೆ ನಾನು ತೆಗಿತೀನಿ. ಇದು ಫುಲ್ ತಣ್ಣಗಾಗಿತ್ತು ಅಂತ ಹೇಳ್ಬಿಟ್ಟು ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿ ಬಂತು ಗ್ಲಾಸಿಂದ ಅಂತ ಹೇಳ್ಬಿಟ್ಟು. ತುಂಬಾ ತುಂಬ ಟೇಸ್ಟಾಗಿತ್ತು. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ಹೊಸದಾಗಿ ಯಾರ್ಯಾರು ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ದಯವಿಟ್ಟು ಈ ವಿಡಿಯೋ ಯಾರ್ಯಾರು ನೋಡಿದಾರೋ ಅವ್ರಿಗೆಲ್ಲರಿಗೂ ಧನ್ಯವಾದಗಳು.